ಅಲ್ಲ ಮೇಡಮ್ ಈಗ ರೋಡ್ ಎಲ್ಲ ಬಂದ್ ಮಾಡಿಸ್ತಾ ಇದ್ದಾರೆ ಏನದು ಬೇಗ ಡಿಶನ್ ತಗೋತಾರೆ ಸಾವಿರದ ರೆಸ್ಟ್ ಎಷ್ಟು ಈಗ ನೋಡಿ ರೋಡ್ಸ್ ಕ್ಲಿಯರ್ ಮಾಡಿ ಆಯ್ತಾ ರೋಡ್ ಎಲ್ಲ ಕ್ಲಿಯರ್ ಆಗಿದೆ ಈಗ पर पर में को मिला पर पर का बंद में देर डिसीजन तो ओके थैंक्स फॉर थैंक यू नॉट फॉर इट रोड ब्लॉक रिलेटेड ये है व्हाट इज द सिचुएशन रोड ब्लॉक्स है नो रोड ब्लॉक्स फॉर आई एम टेलिंग इन स्टेशन डायरेक्टली इमीडिएटली वी हैव कलेक्टेड ऑल द ट्रैवलिंग वी हैव इंश्योर्ड दैट द प्रॉब्लम सो ऑल द इंपॉर्टेंट पीसफुल प्रोटेस्टिंग फ्रॉम लास्ट वन डे मोर देन थर्टी अवर्स प्रोटेस्ट पीसफुल आफ्टर थर्टी अवर्स दीम फ्रांड होटेश

ಸೊ ಪ್ರೊಸೆಷನ್ ತಗೊಳ್ಳಬೇಕಾದ ಅಧಿಕಾರಿಗಳು ಬರ್ತಾ ಇದ್ದಾರೆ ಅವ್ರಿಗೆ ಕಾಲೇಜು ನಿಮ್ಮ ಸಭೆ ಆಯ್ತು ಪ್ರತಿಷ್ಠಾಪನೆ ಸಂಬಂಧಪಟ್ಟ ಸ್ಪೆಸಿಫಿಕ್ ಆಗಿತ್ತು ಮೇಡಮ್ ಇಷ್ಟರಿಗೆಲ್ಲ ನೋಂದರೆ ಆಗುತ್ತೆ ಬಿಜೆಪಿಯವ್ರು ಬಂದ್ ರೋಡ್ ಎಲ್ಲ ಬಂದ್ ಮಾಡ್ತಾರೆ ಪೊಲೀಸ್ ಏನ್ ಮಾಡ್ತಾರೆ ಅಂತ ಅಲ್ಲ ಒಂದು ನಿಮಿಷ ಅದರ ಬಗ್ಗೆ ಯಾರು ನಾವು ಇದೇ ರೋಡ್ ಬಂದಾಗಿದ್ರು ಅನಿಕ್ಷ್ಮರಾಗಿ ಬಂದ್ರು ಕ್ಲಿಯರ್ ಆಗಿದೆ ನಾವು ಬಂದಿದ ಯಾವ ಪ್ರಕಾರ ನಾವು ಎಲ್ಲರಿಗೂ ಸಿಮಿಲರ್ ಇದೆ ಯಾರು ಒಬ್ಬರಿಗೊಂಡು ಇನ್ನೊಂದು ಇನ್ನೊಬ್ರುಗೊಂಡು ಅಂತ ಅಲ್ಲ ನಾವು ಆಮೇಲೆ ಏನು ಮಾಡಬೇಕು ಸಾರ್ವಜನಿಕರು ನಾವು ನೋಡಿ ನಾನು ಎಲ್ಲರಿಗೂ ಸೇರ್ ನಾವು